ಕರುಳಿನ ಕುಡಿ, ಊ, ಕರುಳಿನ ಕುಡಿ.
ಯಾರಿದ್ದೀರಿ ಮನೇಲಿ? ನಿಮಗೆ ಕರೆದದ್ದು ಬಿಟ್ಟದ್ದು ಕೇಳಿಸ್ತೈತೋ ಎಲ್ಲೋ? ನಿಮಗೆ ಯಾರ್ದು ಚಿಂತೆ ಯಗನ ಏನೂ ಇಲ್ಲ. ಏ ಪಾರ್ವತಿ, ಪಾರ್ವತಿ!
ಅತ್ತಿ, ಅತ್ತೆ ಬಂದ್ರ? ಅಯ್ಯೋ, ಎಷ್ಟು ದಿನ ಆಯ್ತು ಅತ್ತೆ ನಿಮ್ಮನ್ನ ನೋಡಿ. ಬನ್ನಿ ಅತ್ತೆ, ಬನ್ನಿ ಅತ್ತೆ ಒಳಗೆ.
ಅಲ್ಲ ಕಣೆ, ನೀನೇನು ಇಲ್ಲಿ ಬಂದಿದ್ದಿ? ಮನೆ ಬಿಟ್ಟು ಇಲ್ಲಿ ಬಂದು ಅದಿರಂತ ಯಾಕ? ನೀವು ಮವನ ಮನೆಗೆ ಬಂದ್ರಿ, ನನ್ನ ಮಗನ ಮನೆ ಬಿಟ್ಟ.
ಯವ್ವ, ಆರಾಮದಿಯಲ್ಲ ಬೇ? ಎಲ್ಲ ಹೆಂಗದಾರ ಮನ್ಯಾಗ? ಅಲ್ಲೆಲ್ಲ ಅದ ಆರಾಮದಾರು? ತಂಗಿ ಮನ್ಯಾಗೆಲ್ಲ ಆರಾಮದಾರಲ್ವೇ? ಭಾಳ ದಿವಸ ಹೋದ್ರಿ ಅತ್ತಿ ನೀವು.
ನಾ ಹೋಗೋದು ಕಲ್ಲ ಬಡಿಯ ಅದೇನ?
ಆರಾಮದರಿ ಬೀಗ್ರ.
ಏನಂದೆಲೆ? ಅಷ್ಟು ದೂರಿಂದ ಮಾತಾಡಿದ್ರೆ ಕೇಳಲ್ಲ ನಂಗೆ. ನನ್ನ ಕಿವಿ ಅಂತೇಳಿ ಬಂದು ಮಾತಾಡಿದ್ರೆ ಅಷ್ಟೇ ಕೇಳ್ತದ ನನಗೆ.
ಅತ್ತಿರಿ, ಆರಾಮದಿರಿ ಅನ್ನತ್ತಾಳ ನಮ್ಮವ್ವ.
ಆರಾಮದೇನ್ರಿ ಬೀಗ್ರ? ಮಗಳನ್ನ ಅಳಿಯನ ಇಲ್ಲೇ ತಂದು ಇಟ್ಕೊಂಡ್ಬಿಟ್ಟಿದ್ದೇರಿ.
ಅದರಿ, ಅವರು ಸ್ವಲ್ಪ ನನ್ನ ಮಗಳಿಗೆ ಆರಾಮಿರ್ಲಿಲ್ರಿ, ಅದಕ್ಕೆ ಜಾಗ ಚೇಂಜ್ ಆಗಲಿ ಅಂತ ಕರ್ಕೊಂಬನ್ರಿ.
ಏನಾತು? ನಿನಗಲ್ಲಿ ಇಷ್ಟ ಆಗಲಿಲ್ಲ ಯಾಕ? ಇಷ್ಟ ಆಗಕ್ಕೆ ಏನು ಕಮ್ಮಿ ಆಗೈತೆ ನನ್ನ ಮೊಮ್ಮಗ ಮಗಗ? ಎಲ್ಲ ಹೊಲ ಐತೆ, ಮನೆ ಐತೆ, ಇಷ್ಟ ಆಗಲಿಲ್ಲ ಅಂತ ಏನು ಲೋಕದಾಗಿಲ್ಲದ ನಿನ್ನ ಮಗಳು, ಲೋಕದಾಗಿಲ್ಲದ ಆಸ್ತಿ. ಅಲ್ಲಿ ನನ್ನ ಮನೆ ಎಲ್ಲ ಬಿಟ್ಟು ಇಲ್ಲಿ ಕರ್ಕೊಂಬಂದಿಟ್ಕೊಂಡು ಯಾಕ? ನಿನಗೆ ಹೇಳೋರು ಕೇಳೋರು ಯಾರಿಲ್ಲನ? ಕೊಟ್ಟೆ ಹೆಣ ಕಲುಕ್ ಹೊರಗಂತ. ಮದುವೆ ಆದ್ಮೇಲೆ ಮುಗೀತ. ಆಕಿನ ಗಂಡನ ಮನ್ಯಾಗ ಇರ್ತಾಳ ಆಕಿ. ಹೊಳ್ಳಿ ಮೊಮ್ಮಕ್ಕಳು ಬರೋ, ಮೊಮ್ಮಕ್ಕಳ ಮರಿಮಕ್ಳು ಬರೋ ವಯಸ್ಸಾತು. ಆಕಿನ ಕರ್ಕೊಂಬಂತ ತವ್ರ ಮನ್ಯಾಗ ಇಟ್ಕೊಂಡು, ಅದಲ್ದ ನನ್ನ ಮಗನೂ ಇಟ್ಕೊಂಡಿದ್ದಿ.
ಹಂಗಲ್ರಿ ಬೀಗ್ರ, ಅದು ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ, 2 ದಿನ ಕರ್ಕೊಂಬಂದೇನಿ.
ಹಂಗ 2 ದಿನ ಕರ್ಕೊಂಬಂದು ಆತು ಬಿಡು. ಹಾಂ, ನಾ ಮನೆ ಕಡೆ ಹೋಗಿನಿವ, ಮತ್ತು ಅಲ್ಲಿ ಕಿಲಿ ಹಾಕೈತ, ಅಲ್ಲಿ ಬಾಜು ನಾನು ಕೇಳೀನಿ. ಮತ್ತು ಹಿಂಗೆ ಸುಬ್ಬಮ್ಮ ಬಂದು ಕರ್ಕೊಂಡು ಹೋಗ್ಯಾಳ ನೋಡ್ರಿ, ಸುಬ್ಬ ಗೋಡ್ತಿ ಅಂದ್ರೆ. ಅದಕ್ಕಾಗಿ ಸುಬ್ಬ ಅಂದ್ರೆ ನೀವು ಮಗಳ ಬಂದ ತಕ್ಷಣ ನೀವು ಊರು ಬಿಟ್ಟು ಹೋಗಿದ್ದೀರಲ್ಲ, ಯಾರ ಅನ್ಕೊನಿ ಅವರ ಬಂದು ಕರ್ಕೊಂಬಂದು ಇಲ್ಲಿ ಮನೆ ತೋರಿಸಿರು. ನಾ ಬನ್ನಿವ, ನನಗೆ ಗೊತ್ತಾತು ನನ್ನ ಮಗಳ ತವ್ರ ಮನೆ, ನನ್ನ ಸೊಸಿ ತವ್ರ ಮನೆ ಆಗದ ಅಂತ. ಹಾಂ ಪಾರ್ವತಿ, ಹೇಳಿವ ನನ್ನ ಮೊಮ್ಮಕ್ಕಳ?
ಅದು ಅತ್ತಿ, ಅದಾರ್ರಿ ಒಳಗೆ.
ಏನ ಇಲ್ಲ? ಎಲ್ಲಿ ಹೋಗ್ಯಾರ? ಯಾವ್ರಿಗೆ ಹೋದ್ರ? ಅಲ್ಲ, ಮಕ್ಳು ನೀನು ಬಿಟ್ಟು ನೀವು ಇಲ್ಲಿದ್ದಾರಿ, ಗಂಡ ಹೆಂಡತಿ ಮಕ್ಳು ಎಲ್ಲಿ ಹೋಗಿದಾರ? ಎಲ್ಲಿ ಹೋದ್ರಲ್ಲೇ ನನ್ನ ಮೊಮ್ಮಕ್ಳ? ನನ್ನ ಮುದ್ದಿನ ಗಿನಿ ರಾಧಾ, ರಾಧಾ, ರಾಧಾ ಎಲ್ಲೋಳ? ಅವಳ ಕರಿ. ರಾಧಾ, ರಾಧಾ! ಯವ್ವ, ಅದನ್ನ ಎಲ್ಲಿಂದ ಕರ್ಕೊಂಬರ್ಲೇವ? ಅತ್ತಿನೂ ಈಗ ಬಂದ್ಲಲ್ಲ ಯವ್ವ ಶಿವನ.
ನೀನು ಚಿಂತೆ ಮಾಡಬೇಡ, ನಾನು ಸಂಭಾಳಿಸ್ತೇನೆ. ರಾಧಾ ಊರಿಗೆ ಹೋಗ್ಯಾಳ ಬೇ.
ಊರಿಗೆ ಹೋಗ್ಯಾಳ? ಯಾವ್ರಿಗೆ ಹೋಗ್ಯಾಳು? ಅಲ್ಲ, ನನ್ನ ಮೊಮ್ಮಗಳಿಗೆ ನನ್ನ ಮನೆ, ನನ್ನ ಮಗಳ ಮನೆ, ಇದ ಮನೆ ಬಿಟ್ರೆ ಯಾವ ಮನೆ ಇಲ್ಲ, ಯಾವ್ರಿಗೆ ಹೋಗ್ಯಾಳು?
ಅದ ಆಕಿ ಗೆಳತಿ ಮದುವೆ ಐತಂತ ಒಂದ್ 8 ದಿನ ಹೋಗಿದಾಳ ಬಿ.
ಮದುವೆಗೆ ಏನು ಹುಚ್ಚು ಬಾಡಿಯ, ಮದುವೆಗೆ ಕದಿಗೆ ಹಂಗೆ ಹರಕ್ ಬಂದು ಹುಡುಗಿನ ಕಳಿಸ್ತಾರೇನ? ಅಲ್ಲಿ 20 ಮಂದಿ ಗಂಡಸರು ಗಂಡು ಮಕ್ಳು ಅಡ್ಡಾಡ್ತಿರ್ತಾರೆ, ಏನು ಅನ್ಕೋಬಾರ್ದು. ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲ ನಿನಗೆ. ಕರ್ಸಕಿನ ನಾಳಿಂದ, ನಾಳೆ ಮೊದಲು ಕರ್ಸಕಿನ.
ನೋಡು ಮಗಳ, ಅವ್ರಿಗೆ ಎಷ್ಟು ಸುಳ್ಳು ಹೇಳಿರು ಅಷ್ಟೆ, ಅವ್ರಿಗೆ ಇದ್ದಿದ್ದು ಸತ್ಯ ಹೇಳು. ಏನು ಹೇಳು ನೀವು, ಆದ್ರೆ ಈಗ ಬೇಡ, ಸ್ವಲ್ಪ ಒಳಗೆ ಬಂದ ಚಾ ಅದು ಕುಡ್ದು ಸಮಾಧಾನ ಆಗಲಿ. ಬಿಸಿಲಾಗಿಂದ ಬಂದಾರ ಅವ್ರಿಗೂ ಸಿಟ್ಟ ಸಹ ಬರ್ತೈತಿ. ಎಲ್ಲಿದು ಬ್ಯಾಡ ಬಿ, ವಯಸ್ಸಾದ ಜೀವ, ಹಂಗೆ ಗಡಕ್ನ ಹೇಳೋದು ಬೇಡ, ಸಮಾಧಾನ ಮಾಡ್ಕೊಂಡು ಹೇಳೋಣ.
ಏನು ಗುಸು ಗುಸು ಮಾತಾಡಕತ್ತಾರಲ್ಲೇ ನಾನು ಬಿಟ್ಟ? ಅದೇನು ನಿಮ್ಮ ಅವ್ವನ ಜೋಡಿ ಗುಸು ಗುಸು ನಿಂದು? ಅತ್ತಿನ ಬಿಟ್ಟು ಏನು ಅತ್ತಿನ ಯಾಕೆ ಬಂದ್ಲ ಅಂತ ಒದ್ರಾತಿಯೋ?
ನಾ ಯಾವತ್ತರ ಹಂಗೆ ಅಂದದ್ ನೋಡಿದಾರೇನ ಅತ್ತಿ?
ಏನನ್ನತ್ತಿಲೆ? ಅಯ್ಯೋ, ಇವಳು ಯಾಕೆ ಬಂದ್ಲ ಅನ್ನಕತ್ತೀಯ? ಯಾಕ್ಲೆ ಮೊದಲೆಲ್ಲ ಅಷ್ಟು ಚಲೋ ನೋಡ್ಕೋತಿದ್ದಿ, ಈಗ ನಿಮ್ಮ ಅವ್ವ ಬರನ್ನ ಬ್ಯಾಡದ್ನಲ್ಲಿ? ಎಲ್ಲ ಸ್ವಸ್ತ್ಯಾರು ಇಷ್ಟ ಅತ್ತಿನ ಕಡೆಗೆ ಅನ್ಸೋದನ ನನ್ನ ಹಣೆ ಬರ. ಏನು ಮಾಡೋದು, ನನ್ನ ಸೊಸಿ ಚಲೋದ ಅಂತ ಅಲ್ಲಿಂದ ಓಡ್ ಬನ್ನೆ. ಮಗಳ ಕೈ ಮುರ್ಕೊಂಡಿದ್ಲು ಅಂತೇಳಿ ಆಕೆ ಕೈ ಸುದ್ದಾಗುತ್ತಾನ ಅಲ್ಲಿದ್ದು ಬನ್ನಿ. ಈಗ ಇಲ್ಲಿ ಬಂದ್ರೆ ಸೊಸಿ ನೋಡ್ರಿ ಕಿಮ್ಮತ್ತು ಕೊಡುವಳ, ಅವು ಬಂದಾಳ ಅಂತೇಳಿ.
ಅಲ್ಲತ್ತಿ, ನಾನು ನಿನಗೇನು ಅನ್ನತ್ತಿಲ್ಲ, ಒಳಗೆ ಬಾತಿ ರೆಸ್ಟ್ ಮಾಡಂತೆ. ಒಂದು ಸ್ವಲ್ಪ ಕೈ ಕಾಲು ಮುತ್ತಿ ತಕ್ಕೊಂಡು ಚಾಗಿ ಕುಡ್ದ ಊಟ ಮಾಡಿ ಮಲ್ಕೋ ಬಾ ಅನ್ನತ್ತೀನಿ.
ಹಂಗಂದೇನಲ್ಲೇ? ಹಾಂ ನಡಿ. ಒಲೆ ಲಗೇಜ್ಗಳಿದ್ದಪ್ಪ ಅಲ್ಲೇ ಆಚೆ ಕಡೆ ಇಟ್ಟ ನೋಡ ಹುಡುಗದ, ಸಾಕಟ್ ಲಗೇಜ್ ತಂದೇನು ಅವನ್ನೆಲ್ಲ ಒಳಗೆ ನಡೀಲಿ, ನನಗೆ ತಾಕ್ ಬರ್ತತಾನ. ಲಗೇಜ್ ತಾನೆ ತೊಗೊಂಡು ಆ ಮನೆಗೆ ಹೋಗಿದ್ನ್ಯಾ, ಅಲ್ಲಿಂದ ಟಾಂಗದಾಗ ಬನ್ನಿವ, ಅಲ್ಲೇ ತಂದ ಹುಡುಗ ಅಲ್ಲೇ ಇಳಿಸೋತು. ನನಗೆ ಎತ್ಕೊಂಬರಕ್ಕಾಗಲ್ಲವ, ಕೈ ಕಾಲು ನೋವು ಅಕ್ಕ. ನಾ ಒಳಗೆ ಹೋಕ್ಕೇನಿ, ನನ್ನ ಮೊಮ್ಮಕ್ಕಳನ್ನ ಅಷ್ಟು ಕರ್ಸೇವ, ನಂಗೆ ಗೌರಿನಾರ ಕರ್ಸ, ಆಕಿ ಮೂತಿಯಾರ ನೋಡ್ತಾನೆ. ಶಿವಪ್ಪ ಎಲ್ಲಿಗೇನು ಕಾಣುವಲ್ಲ?
ಗೌರಿ ಶಿವಪ್ಪ ಹೊರಗೆ ಹೋಗಿದಾರ, ಬರ್ತಾರ. ನಿನ್ನ ನಡಿ ಒಳಗತ್ತಿ.
ಹಾಂ.
ರಾಧಾ ನನಗೆ ಹೇಳ್ದ ಕೇಳ್ದ ಎಲ್ಲಿ ಹೋಗಲ್ಲ, ಎಲ್ಲಿ ಹೋದ್ಲು, ಏನು ಮಾಡಲಿ, ಇವಳು ಎಲ್ಲಿ ಹೋದ್ಲು ಅಂತ ತಿಳಿವತ್ತಲ್ಲ.
ಹಾಂ, ಇವರೊಬ್ಬರೇ ಇದ್ದಾರೆ. ಕಾಫಿಲಂತೂ ಗುಳಿಗೆ ಹಾಕೊಂಡಿದ್ದೀನಿ, ಇವ್ರು ಕುಡಿದ್ರೆ ಸಾಕು. ಇವ್ರ ಜೊತೆ ಸೇರಬೇಕು ಅಂತ ನನಗೂ ಆಸೆ ಇದೆ. ಎಷ್ಟೊಂದು ಚೆನ್ನಾಗಿದ್ದಾರೆ, ಕೆಂಪು ಕೆಂಪಿಗೆ ಗುಂಡು ಗುಂಡಿಗೆ. ಈ ರೀತಿ ಹುಡುಗನ ಆ ಹಳ್ಳಿ ಗಮಾರಿಗೆ ಬಿಟ್ಕೊಡ್ಬೇಕಾ? ಇಷ್ಟೊಂದು ಚೆನ್ನಾಗಿರೋ ಮನೆ, ಆಸ್ತಿ, ಅಂತಸ್ತು, ಆಹಾ, ನಾನೇ ಲಪಟಾಯಿಸ್ಬೇಕು. ಇದನ್ನು ಅವ್ರು ಕುಡಿಸಿ ತಲೆಗೆ ಬಾಂಬ್ ಹಚ್ಚಿ ತಿಕ್ಕಿ ಅವ್ರ ಜೊತೆ ಇವತ್ತು ರಾತ್ರಿ ಫುಲ್ ಎಂಜಾಯ್ ಮಾಡ್ತೀನಿ. ದೀಪಕ್ ಅವರೇ, ದೀಪಕ್ ಅವರೇ.
ಹಾಂ, ನೀವು ಬಂದ್ರಾ? ಅಮ್ಮನಿಗೆ ಹೇಳಿದ್ದೆ ನಾನು ಕಾಫಿ ತರೋಕ್ಕೆ, ನೀವ್ಯಾಕೆ ಕಾಫಿ ತಂದ್ರಿ?
ಏನಿಲ್ಲ ದೀಪಕ್ ಅವರೇ, ಅದು ನಾನು ನಿಮಗೆ ಕಾಫಿ ಅಮ್ಮನೇ ತೊಗೊಂಬರ್ತಾಯಿದ್ರು, ಆದರೆ ನಾನೇ ಹಾಗೆ ಕೊಡಿ ನಾನೇ ಕೊಟ್ಟು ಬರ್ತೀನಿ, ಮೇಲೆ ಹತ್ತಕ್ಕೆ ನಿಮಗೆ ಕಾಲು ನೋವು ಅಂದೆ, ಅದಕ್ಕೆ ಬಂದರು.
ಹೌದಾ, ಸರಿ ಅಲ್ಲಿಡಿ, ನಾನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕುಡಿತೀನಿ. ಅದು ಯಾಕೋ ಸ್ವಲ್ಪ ತಲೆನೋವು ಅದಕ್ಕೆ.
ಹೌದಾ, ಮೊದಲು ಕಾಫಿ ಕುಡೀರಿ, ನಾನು ಬಾಂಬ್ ತೊಗೊಂಬರ್ತೀನಿ, ನಿಮಗೆ ಬಾಂಬ್ ಹಚ್ತೀನಿ.
ಅದು ಬಾಂಬಾ? ಬೇಡ ಬೇಡ, ನಾನೇ ಹಚ್ಕೋತೀನಿ, ಏನು ಪರವಾಗಿಲ್ಲ, ನನಗೆ ಕಾಫಿ ಕೊಡಿ, ನೀವು ಹೋಗಿ.
ಅಲ್ಲ, ನಾನು ಬಾಂಬ್ ತರ್ತಿದ್ನಲ್ಲ, ಕಾಫಿ ಕುಡೀರಿ ನೀವು, ತೊಗೊಂಬರ್ತೀನಿ.
ಸರಿ, ನಾನು ಕುಡಿತೀನಿ, ಹೋಗಿ.
ಹ್ಞೂ, ನಾನು ಬಾಂಬ್ ತೊಗೊಂಬರ್ತೀನಿ. ಇವ್ರು ಕುಡಿತಾರೋ ಇಲ್ಲೋ ನೋಡಬೇಕಲ್ಲ ನಾನು, ಕುಡಿತಾರೋ ಇಲ್ವೋ, ಏನು ಮಾಡಲಿ? ಕಾಫಿ ಕುಡಿದ್ರೇ ತಾನೇ ಇವರಿಗೆ ಮತ್ತೆ ಬರೋದು, ಆ ಮತ್ತಲ್ಲೇ ತಾನೇ ನಾನು ಇವ್ರ ಜೊತೆ ಇರೋದು. ಏನು ಮಾಡಲಿ ನಾನೀಗ, ಕುಡಿತಾರೋ ಇಲ್ಲೋ ಗೊತ್ತಾಗ್ತಾ ಇಲ್ಲಲ್ಲ.
ಅಮ್ಮನ ಕಾಫಿ ಥರ ಕೇಳಿದ್ರೆ ಇವಳು ಕೈಯಲ್ಲಿ ಕಳಿಸಿದ್ದಾರೆ. ಅಮ್ಮನ ಬುದ್ಧಿನೇ ಇಲ್ಲ, ಸಿಕ್ಕ ಸಿಕ್ಕವ್ರ ಕಡೆ ಕಳಿಸ್ತಾರೆ. ನನಗಂತೂ ತಲೆನೋವು ಆಗ್ಬಿಟ್ಟಿದೆ, ಇವಳಿಂದಾನೇ ತಲೆನೋವು ಬಂದಿರೋದು ನನಗೆ. ಈ ಹೊಲಸು ಕಾಫಿ ಬೇರೆ, ಛೀ.
ಛೇ, ಕಾಫಿ ಚೆಲ್ಬಿಟ್ರಲ್ಲ ಇವರು. ಇವರು ನಾನು ಏನು ಕೊಟ್ಟರು ಕುಡಿಯಲ್ಲ. ಏನಾದರೂ ಮಾಡ್ಕೊಂಡು ಹೋಗಲಿ.
ಈ ಹೊಲಸು ಕಾಫಿ ಕುಡಿಯೋದಕ್ಕಿಂತ ನೆಮ್ಮದಿಯಾಗಿ ಸುಮ್ಮನೆ ಮಲ್ಕೊಳ್ಳೋದೇ ಒಳ್ಳೇದು. ನನಗೆ ರಾಧಾ ಇಲ್ಲ ಅಂತ ಫೀಲಿಂಗ್ ಆಗ್ತಾಯಿದೆ. ಅವಳಿಗೊಂದು ಫೋನ್ ಆದರೂ ಕೊಡಿಸಿದ್ರೆ ನಾಳೆ ಬಿಡೋದು ಬಿಟ್ಟು ಅವಳಿಗೆ ಫೋನ್ ಆರ್ಡ್ರ್ ಮಾಡ್ತೀನಿ. ಚೆನ್ನಾಗಿರೋ ಫೋನ್ನೇ ತಂದು ಅವಳು ಗಿಫ್ಟ್ ಹಾಕಿ ಕೊಡ್ತೀನಿ. ರಾಧಾ ಎಲ್ಲಿ ಹೋದ್ಲು ಅಂತ ತಿಳಿಬತ್ತಲ್ಲ.